ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಸೆಟ್ಟಿಂಗ್ಸ್ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ನೀವೆಲ್ಲ ನೋಡ್ಕೊಂಬಂದಿರ್ತೀರ ಡಿಸ್ಕ್ರಿಪ್ಷನಲ್ಲಿ. ನನ್ನ ಮೊಬೈಲಲ್ಲಿ ಇವಾಗ ಎಲ್ಲ ಇದೆ, ಯೂಟ್ಯೂಬ್ ಇದೆ, ವಾಟ್ಸಪ್ ಇದೆ. ಓಪನ್ ಮಾಡಿದರೆ ಯೂಟ್ಯೂಬಲ್ಲಿ ಈ ಥರ ಬರ್ತಾಯಿದೆ, ನೋಡ್ತಾ ಇದ್ದೀರಾ ನೀವು. ಇವನ್ ವಾಟ್ಸಪ್ ಕೂಡ ಇದೆ. ಈಗ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ, ನಿಮ್ಮ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ನ ಆನ್ ಮಾಡಿಕೊಂಡು ಕೆಳಗಡೆ ಅಬೌಟ್ ಫೋನ್ ಮತ್ತು ಯೂಸರ್ಸ್ ಅಕೌಂಟ್ ಅಂತ ಇರುತ್ತೆ. ಅಬೌಟ್ ಫೋನ್ ಮೇಲೆ ಅಬೌಟ್ ಡಿವೈಸಲ್ಲಿ ಏನಿರಲ್ಲ, ಆಯಿತಾ. ನೀವು ರೀಸ್ಟಾರ್ಟ್ ಏನೋ ಮಾಡೋಕ್ಕೆ ಹೋಗ್ಬಿಡಿ ಇದರಲ್ಲಿ, ಮತ್ತು ನಿಮ್ಮ ಫೋನು ಹಳೆ ಯಾವ ಥರ ಇದೆ ಆ ಥರ ಆಗಲ್ಲ. ನೀವು ಇವಾಗ ಮಾಡಬೇಕಾಗಿರೋದು ಬ್ಯಾಕ್ ಬಂದು ನಿಮ್ಮ ಒಂದು ಯೂಸರ್ಸ್ ಆ್ಯಂಡ್ ಅಕೌಂಟ್ಸ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಮಲ್ಟಿಪಲ್ ಯೂಸರ್ಸ್ ಅಂತ ಇದೆ. ಮಲ್ಟಿಪಲ್ ಯೂಸರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎರಡು ಆಪ್ಷನ್ ತೋರಿಸುತ್ತೆ, ಓನರ್ ಮತ್ತು ಗೆಸ್ಟ್ ಅಂತ. ನೀವು ಇವಾಗ ಗೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು, ಏಕೆಂದರೆ ಓನರ್ ನೀವು ಆಲ್ರೆಡಿ ಮೊಬೈಲ್ದು ಈಗ ಆಲ್ರೆಡಿ ಎಲ್ಲ ಇದೆ. ಗೆಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಎಂಟರ್ ಮೇಲೆ ಕ್ಲಿಕ್ ಮಾಡಿ. ಎಂಟರ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ವಿಚ್ಚಿಂಗ್ ಅಂತ ಈ ಥರ ಒಂದು ಆಪ್ಷನ್ ಬರುತ್ತೆ. ಇವಾಗ ನನ್ನ ಫೋನು ನಾನು ಯಾವ ಮೊದಲು ತಗೊಂಡಿದ್ದಾಗೆ ಆಗಿಬಿಟ್ಟಿದೆ. ಹೆಂಗೆಂದರೆ ನೋಡ್ತಾ ಇದ್ದೀರಾ ನೀವು, ವಾಲ್ಪೇಪರ್ ಕೂಡ ಇಲ್ಲ ಈ ಫೋನಲ್ಲಿ ಇವಾಗ. ನೋಡ್ತಾ ಇದ್ದೀರಾ. ನೀವೇನಾದರೂ ಮೊದಲು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಪ್ಲೇಸ್ಟೋರ್ ಕೂಡ ಸೈನ್ ಇನ್ ಅಂತ ಕೇಳ್ತಾ ಇದೆ, ಆಯಿತಾ. ಇವಾಗ ನೀವು ಮತ್ತೆ ಮಾಡಬೇಕಾಗಿರೋ ಕೆಲಸ, ಇವನ್ ಯೂಟ್ಯೂಬ್ ಕೂಡ ನೋಡಿ ಏನು ಬರ್ತಾ ಇಲ್ಲ, ಯೂಟ್ಯೂಬಲ್ಲಿ ಕೂಡ ಎಲ್ಲ ಎರೇಸ್ ಆಗಿದೆ. ಜಸ್ಟ್ ಬ್ಯಾಕ್ ಬಂದ್ಬಿಟ್ಟು ನಿಮ್ಮ ಒಂದು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಮತ್ತು ಇದೆಲ್ಲ ಏನಲ್ಲ, ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಸ್ವಲ್ಪ ಬಬೆ ಬಬೆ ಅಂತ ಇದ್ದೀನಿ. ಸೆಟ್ಟಿಂಗ್ಸ್ನ ಓಪನ್ ಮಾಡಿಕೊಂಡು ಯೂಸರ್ಸ್ ಆ್ಯಂಡ್ ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಮಲ್ಟಿಪಲ್ ಯೂಸರ್ಸ್ ಅಂತ ಬರುತ್ತೆ. ಮಲ್ಟಿಪಲ್ ಯೂಸರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಓನರ್ ಅಂತ ಗೆಸ್ಟ್ ಅಂತ, ಮತ್ತು ಓನರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ವಿಚ್ಚಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಮೊಬೈಲು ಮೊದಲು ಯಾವ ಥರ ಇತ್ತು ಅಂದರೆ ನೀವು ಯಾವೆಲ್ಲ ಆ್ಯಪ್ಗಳನ್ನ ಯೂಸ್ ಮಾಡ್ತಾಯಿದ್ರಿ ಅದೆಲ್ಲ ಮತ್ತೆ ಬಂದಿರುತ್ತೆ. ಕಾಂಟ್ಯಾಕ್ಟ್ಸ್ ಆಗಲಿ, ಫೋನ್ ಆಗಲಿ, ವಾಟ್ಸಪ್ ಆಗಲಿ, ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಎಲ್ಲದು ಹಾಗೆ ಬಂದಿರುತ್ತೆ. ನೋಡ್ತಾ ಇದ್ದೀರಾ ನೀವು ಇವಾಗ. ನಾನು ಬ್ಯಾಕ್ ಬಂದು ನಿಮಗೆ ತೋರಿಸ್ತೀನಿ.